ಎಲ್ಲರಿಗೂ ನಮಸ್ಕಾರ. ಎಂ ಕೆ ಇಂದಿರಾ ಅವರ ಗೆಜ್ಜೆಪೂಜೆ ಕಥೆಯನ್ನು ಮತ್ತೆ ಶುರು ಮಾಡ್ತಾ ಇದ್ದೀನಿ. ಅಡ್ಡ ಬಂದ ಎದುರು ತೊದರುಗಳನ್ನು ಹೇಗೆ ದಾಟ್ಕೊಂಡು ಮುಂದೆ ಹೋಗ್ತೀವೋ ಆಗ ಕಾಲಚಕ್ರ ಉರುಳ್ತಾ ಮುಂದಕ್ಕೆ ಹೋಗ್ತಾ ಇತ್ತು. ಪ್ರತಿಯೊಬ್ಬರು ಅವರವ್ರದೇ ರೀತಿಯಲ್ಲಿ ಒಂದೊಂದು ಲೆಕ್ಕಾಚಾರವನ್ನು ಹಾಕ್ಕೊಂಡಿದ್ರು. ಆದರೆ ಮುಂದೆ ಭವಿಷ್ಯದಲ್ಲಿ ಏನು ಫಲಿತಾಂಶ ಸಿಕ್ಕಬಹುದು ಅನ್ನೋದು ಮಾತ್ರ ಯಾರಿಗೂ ಗೊತ್ತಿರಲಿಲ್ಲ. ಎಲ್ಲರೂ ಭವಿಷ್ಯದ ಸುಂದರವಾದ ಚಿತ್ರವನ್ನು ನೋಡಿಕೊಂಡು ಸಂಭ್ರಮದಿಂದ ಇರ್ತಾರೆ. ಒಂದು ದಿವಸ ತಂಗಮ್ಮ ಏನು ಗೊತ್ತಾಗದೇ ಇರೋರ ಥರ ಲಲಿತನಿಗೆ ಹೇಳ್ತಾರೆ, ನೋಡು ಅವನಿಗೂ ಪರೀಕ್ಷೆ ದಿನ ಓದ್ಕೋಬೇಕು ಅವನು, ನೀವು ಮೂರು ಹೊತ್ತು ಅವನ ಕೋಣೆಯಲ್ಲಿ ಹೋಗಿ ಯಾಕೆ ಕೂತ್ಕೊತೀರಾ, ಬರೀ ಹರಟೆಲಿ ಕಾಲ ಕಳೀತೀರಾ, ಅವನು ಓದ್ಕೊಳ್ಳುವಾಗ ನೀವು ಅವನಿಗೆ ತೊಂದರೆ ಕೊಡ್ತೀರಾ, ನೀವು ಪರೀಕ್ಷೆಗೆ ಕಟ್ಟಿದ್ದೀರಾ, ನೀವು ನಿಮ್ಮ ನಿಮ್ಮ ಪಾಠ ಪಾಠಗಳನ್ನು ಓದ್ಕೋಬಾರ್ದಾ, ಮೂರು ಹೊತ್ತು ಆ ಹುಡುಗಿನ ಯಾಕೆ ಕಟ್ಕೊಂಡು ಬರ್ತೀಯಾ ಅಂತ ಸ್ವಲ್ಪ ಜೋರಿನ ಧ್ವನಿಲಿ ಹೇಳ್ತಾರೆ. ಲಲಿತಾ ಮುಖವೆತ್ತಿ ತಾಯಿನ ನೋಡ್ತಾಳೆ. ಇತ್ತೀಚೆಗೆ ಅಂದರೆ ಒಂದು ವರ್ಷದಿಂದ ಈಚೆಗೆ ತಾಯಿ ಎರಡು ಮೂರು ಸಲ ಈ ಮಾತನ್ನು ಆಡಿದ್ದಾರೆ. ಚಂದ್ರಳ ಮನೆಯ ವಿಷಯ ಕೂಡ ಲಲಿತೆಗೆ ಗೊತ್ತಾಗಿರುತ್ತೆ. ಏಕೆಂದರೆ ಅವಳ ಅಜ್ಜಿ ಒಳಸಂಗತಿ ಎಲ್ಲವನ್ನು ಮೊಮ್ಮಗಳಿಗೆ ಅರೆದು ಹುಯ್ದಿರ್ತಾರೆ. ಆದರೂ ಕೂಡ ಲಲಿತನದು ಒಂದು ರೀತಿಯ ಬಾಲಬುದ್ಧಿ, ಜೊತೇಲಿ ಓಡಾಡ್ಕೊಂಡಿದ್ರೆ ಎಲ್ಲ ಏನಾಗತ್ತೆ ಅನ್ನೋ ಒಂದು ಧೋರಣೆ. ಆಗ ಅವಳು ಸ್ವಲ್ಪ ಬಾಡದ ಮುಖವನ್ನು ಮಾಡಿಕೊಂಡು ಹೇಳ್ತಾಳೆ, ಅಮ್ಮ ನಾನೇನು ಅವಳನ್ನು ಬಾ ಅಂತ ಕರಿತೀನೇನಮ್ಮ, ಅವಳೇ ಬರ್ತಾಳೆ, ನಿನಗಷ್ಟು ಬೇಡ ಅಂತ ಅನಿಸಿದ್ರೆ ನೀನೇ ಹೇಳಿಬಿಡಮ್ಮ ಬರಬೇಡ ಅಂತ ಅಂತ. ಆಗ ಮಗಳ ಈ ನೋವು ತಾಯಿಗೆ ಗೊತ್ತಾಗತ್ತೆ. ಸಮಾಧಾನ ಪಡಿಸೋ ಥರ ಹೇಳ್ತಾರೆ, ನೋಡು ಮಾತಾಡಿದ ಕೂಡಲೇ ತಕ್ಷಣ ಸಿಡಾರಂತ ಸಿಡಿಯೋ ಸಿಡಿಯೋದನ್ನು ನೀನು ಕಲ್ತ್ಕೋಬಾರ್ದು ಕಣೆ, ಯಾಕೆ ಹೇಳ್ತೀವಿ ಅಂತ ಯೋಚನೆ ಮಾಡ್ಕೊ. ಅವನು ಕೂಡ ಬಿ ಎ ಓದ್ತಾ ಇದ್ದಾನೆ, ನೀವೆಲ್ಲ ಹೋಗಿ ಕೂತ್ರೆ ನಿಮ್ಮ ಹತ್ರ ಹರಟೆ ಹೊಡ್ಕೊಂಡು ಅವನು ಕಾಲ ಕಳೀತಾನೆ. ಅದ್ರ ಬದಲಿಗೆ ನಿಮ್ಮ ಪಾಡಿಗೆ ನೀವು ಮಹಡಿ ಮೇಲೆ ಕೂತ್ಕೊಂಡು ಓದ್ಕೊಳ್ಳಿ, ಯಾರು ಬೇಡ ಅಂತಾರೆ ಅಂತ. ಲಲಿತೆ ಸುಮ್ಮನಾಗ್ತಾಳೆ. ಆದರೂ ಕೂಡ ಅಮ್ಮನ ಮಾತಿನ ಅರ್ಥ ಅವಳಿಗೆ ಅರ್ಥ ಆಗುತ್ತೆ. ಅಂದು ಸಂಜೆ ಶಾಂತಿ ಚಂದ್ರ ಇಬ್ಬರು ಬರ್ತಾರೆ. ಬಂದ ತಕ್ಷಣ ಲಲಿತಾನೇ ಮೊದಲೇ ಹೇಳ್ತಾಳೆ, ಏ ನಾವು ಅಣ್ಣನ ರೂಮ್ಗೆ ಹೋಗೋದು ಬೇಡ, ನಾವು ಮೇಲೆ ಹೋಗೋಣ, ಏಕೆಂದರೆ ಪರೀಕ್ಷೆ ಹತ್ತಿರ ಬಂತು, ನಮ್ಮಣ್ಣ ಕೋಣೆ ಬಾಗಿಲು ಹಾಕ್ಕೊಂಡು ತುಂಬ ಸೀರಿಯಸ್ಸಾಗಿ ಓದ್ತಾ ಇದ್ದಾನೆ, ನಾವೆಲ್ಲ ಅವನಿಗೆ ತೊಂದರೆ ಮಾಡ್ತೀವಂತೆ ಅಂತ. ಈ ಮಾತನ್ನು ಕೇಳಿ ಲಲಿತಾ ಶಾಂತಿ ನಕ್ಕರೆ ಚಂದ್ರ ಮಾತ್ರ ನಗೋದಿಲ್ಲ. ಇನ್ನು ಈ ಪರೀಕ್ಷೆಯ ಒಂದು ತೊಂದರೆ ಎಲ್ಲ ಕಳೆಯುತ್ತೆ, ಶಾಲೆ ಹುಡುಗರೆಲ್ಲ ಸ್ವತಂತ್ರದ ಹಕ್ಕಿಗಳು ಕೂಡ ಆಗ್ತಾರೆ. ಅಷ್ಟೊತ್ತಿಗಾಗಲೇ ಶಾಂತಿಯ ಮದುವೆ ಕೂಡ ನಿಶ್ಚಯ ಆಗುತ್ತೆ. ಬೆಂಗಳೂರಲ್ಲಿದ್ದ ಒಬ್ಬ ಡಾಕ್ಟರು ಅವಳಿಗೆ ಹುಡುಗನಾಗಿ ಸಿಕ್ಕಿರ್ತಾನೆ. ಡಾಕ್ಟ್ರ್ ಆಗದೇ ಇದ್ದರೂ ಕೂಡ ಎಮ್ ಬಿ ಬಿ ಎಸ್ನ ಕೊನೆಯ ವರ್ಷದಲ್ಲಿ ಇರ್ತಾನೆ ಹುಡುಗ.
ವಧು ಪರೀಕ್ಷೆ ಆಗಿದ್ದು ಲಲಿತೆ ಚಂದ್ರಿ ಇಬ್ಬರಿಗೂ ಗೊತ್ತಿರುತ್ತೆ. ವರನ ಬಗ್ಗೆ ಇವರೆಷ್ಟೇ ಪೀಡಿಸಿ ಕೇಳಿದ್ರೂ ಕೂಡ ಅವಳು ಯಾವುದೇ ಸಮರ್ಪಕವಾದ ಉತ್ತರವನ್ನು ಕೊಡ್ತಾ ಇರೋದಿಲ್ಲ. ಕೆನ್ನೆ ಎಲ್ಲ ಕೆಂಪು ಮಾಡ್ಕೊಳ್ತಿರ್ತಾರೆ, ಕಣ್ಣು ತೇಲಿಸ್ತಿರ್ತಾಳೆ, ನಗ್ತಾ ಇರ್ತಾಳೆ. ಯಾಕಿಷ್ಟು ಅವಸರ ಪಡ್ತೀರಾ, ಮದುವೆಯಲ್ಲಿ ಎಲ್ಲರೆದ್ರಿಗೂ ನೋಡ್ತೀರಲ್ಲ, ಅವಾಗೆಲ್ಲ ಗೊತ್ತಾಗುತ್ತೆ ಅಂದ್ಬಿಟ್ಟು ಹಾರಿಕೆ ಉತ್ತರ ಕೊಡ್ತಿರ್ತಾಳೆ. ದಿನಗಳು ಕಳೆಯುತ್ತೆ, ಶಾಂತಿ ಮದುವೆ ಕೂಡ ಹತ್ತಿರ ಬರುತ್ತೆ. ಸೀತಾವಿಳಾಸ ಛತ್ರದಲ್ಲಿ ಮದುವೆ ಶುರು. ಚಂದ್ರನನ್ನು ಮದುವೆಗೆ ಕರೆಯೋಕ್ಕೆ ಅವ್ರ ಮನೆಯವ್ರಿಗೆ ಅಷ್ಟು ಇಷ್ಟ ಇರೋದಿಲ್ಲ. ಆದರೆ ಶಾಂತಿನೇ ಖುದ್ದಾಗಿ ಬಂದು ತುಂಬ ಮನಸ್ಸಿನಿಂದ ಸಂಗಮ್ಮ ಮತ್ತು ಅಪರ್ಣ ಎಲ್ಲರನ್ನೂ ಕರೆದು ಹೋಗಿರ್ತಾಳೆ. ಚಂದ್ರ ಕುಣಿತ ಕುಣಿತ ಮದುವೆಗೆ ಹೊರಟಾಗ ಅಪರ್ಣೆಗೆ ಮನಸ್ಸು ಅಳ್ಕಕ್ಕೆ ಶುರುವಾಗುತ್ತೆ. ಬೇಡ ಅಂದರೆ ಮಗಳು ನೋವು ಮಾಡ್ಕೊಳ್ತಾಳೆ. ಹಾಗಾಗಿ ಇನ್ನೊಂದು ರೀತಿಯಲ್ಲಿ ಎಚ್ಚರಿಕೆ ಕೊಡ್ತಾಳೆ ಅಪರ್ಣ, ನೋಡು ಧಾರೆ ಮುಹೂರ್ತ ಆದ ತಕ್ಷಣ ಬಂದುಬಿಡಮ್ಮ, ಊಟ ಗೀಟ ಅಂತ ಕೂತ್ಕೋಬೇಡ ಅಂತ. ಆಗ ಲಲಿತಾ ಹೇಳ್ತಾಳೆ, ಇಲ್ಲ ಅಪರ್ಣಮ್ಮ, ಬೇಗನೆ ಬರ್ತೀವಿ, ನಾನು ಇರ್ತೀನಲ್ಲ ಜೊತೆಗೆ ಅಂತ. ಆಗ ಚಂದ್ರಿ ಹೇಳ್ತಾಳೆ, ನನ್ನನ್ನು ಯಾರು ಕದ್ಕೊಂಡು ಹೋಗಲ್ಲಮ್ಮ, ಯಾಕೆ ಹಿಂಗೆ ಮಾಡ್ತಾ ಇದ್ದೀಯಾ ಅಂತ ಕೇಳಿದಾಗ ಚಂದ್ರ ಮಾತಿಗೆ ಅಪರ್ಣ ಏನೋ ಹೇಳೋ ಅಷ್ಟರಲ್ಲಿ ಆ ಮಕ್ಕಳಿಬ್ಬರೂ ಹೊರಗಡೆ ಹೊರಟೋಗಿರ್ತಾರೆ. ಅಲಂಕಾರ ಮಾಡಿಕೊಂಡು ಮದುವೆ ಮನೆಯಲ್ಲಿ ಓಡಾಡೋದು ಅವ್ರಿಗೊಂದು ರೀತಿಯ ಸಂಭ್ರಮದ ವಿಚಾರ ಆಗಿರುತ್ತೆ. ಇನ್ನು ಈ ಚಂದ್ರ ಸೂಳೆಯರೋ ಹುಡುಗಿ ಅಂದ್ಬಿಟ್ಟು ಶಾಂತಿ ಮನೆಯವರಿಗೆ ಗೊತ್ತಿರುತ್ತೆ. ಮದುವೆ ಸಂಭ್ರಮದಲ್ಲಿ ಅವರೆಲ್ಲರೂ ಅದನ್ನು ಮರೆತು ಇರ್ತಾರೆ. ಆದರೆ ಶಾಂತಿ ಗೆಳತಿ ಅಂತ ಮಾತ್ರ ಉಳಿದವರೆಲ್ಲ ನೋಡ್ತಾ ಇರ್ತಾರೆ. ಸಾವಿರದಲ್ಲೂ ಕೂಡ ಎದ್ದು ಕಾಣುವಷ್ಟು ರೂಪ ಚಂದ್ರಳದಾಗಿರುತ್ತೆ. ಹೆಣ್ಣಿನ ಕಡೆ ಹುಡುಗಿ ಅಂದ್ಬಿಟ್ಟು ಗಂಡಿನವರೆಲ್ಲರೂ ತಿಳ್ಕೊತಾರೆ. ಯಾಕೋ ಇದ್ದಕ್ಕಿದ್ದಾಗೆ ಚಂದ್ರಳ ಚಿತ್ತ ಚುರುಕಾಗುತ್ತೆ. ಶಾಂತಿಯ ಗಂಡನನ್ನು ಅವಳು ಅಗಲವಾದ ಕಣ್ಣುಗಳನ್ನು ಬಿಟ್ಟು ನೋಡ್ತಾ ಇರ್ತಾಳೆ. ನಗೆ ಮೊಗದ ಸರಸ ವಿಲಾಸಿ ಸುಂದರನಾದ ಹುಡುಗ ಅವನಾಗಿರ್ತಾನೆ. ಮದುವೆಯ ಮಧುರ ಕಲಾಪಗಳು ಚಂದ್ರಳಿಗೆ ಮೈನವಿರಬಿಸುತ್ತೆ. ಅವಳು ಮನೆ, ತಾಯಿ, ಅಜ್ಜಿ ಎಲ್ಲವನ್ನೂ ಮರೀತಾಳೆ. ಅಲ್ಲಿಯ ಸರಸ ವಿನೋದಗಳಲ್ಲಿ ಸಮರಸವಾಗ್ತಾಳೆ. ಸಾವಿರ ಮಂದಿ ಎದುರುಗಡೆ ಅಗ್ನಿದೇವನ ಸಾಕ್ಷಿಯಲ್ಲಿ ತನ್ನ ಮೆಚ್ಚಿದ ಹೃದಯೇಶ್ವರನ ಕೈ ಹಿಡಿದು ಸಂಸಾರಿಯಾಗಿ ಬಾಳೋದು ಎಷ್ಟು ಚೆನ್ನಾಗಿರುತ್ತೆ. ಕಳ್ಳತನದಲ್ಲಿ ಸೂಳು ಸೂಳೆ ಬಾಳು ನಡೆಸೋದು ಎಂಥದಿದು ಅಂತ ಅಂದ್ಕೊತಿರ್ತಾಳೆ. ಒಳಗೊಳಗೆ ಮನಸ್ಸು ನೋವು ಪಡ್ತಾ ಇರುತ್ತೆ. ಆದರೂ ಕೂಡ ಅವಳಿಗೆ ಯಾವುದೂ ಸರಿಯಾಗಿ ಅರ್ಥ ಆಗ್ತಾ ಇರೋದಿಲ್ಲ. ಇನ್ನು ಧಾರೆ ಮುಗಿಯುತ್ತೆ, ದಂಪತಿಗಳು ಕೈ ಕೈ ಹಿಡಿದು ಅಗ್ನಿ ಪ್ರದಕ್ಷಿಣೆ ಮಾಡ್ತಾರೆ. ರಾಜ ಹೋಮನೂ ನಡೆಯುತ್ತೆ. ಶಾಂತಿಯ ಗಂಡ ಶ್ರೀಧರ ಮಡದಿಯ ಕೊರಳನ್ನು ತನ್ನ ಬಲತೋಳಿಂದ ಬಳಸಿ ನಾಲ್ಕು ಹಸ್ತದಿಂದ ಹರ್ ಹರಳನ್ನು ಅಗ್ನಿಗೆ ಅರ್ಪಿಸ್ತಾನೆ. ಎರಡು ಸುಂದರ ಮುಖಗಳು ಹತ್ತತ್ರ ಬರುತ್ತವೆ. ಶಾಂತಿ ನಾಚಿಕೊಂಡು ಕೆಂಪಾಗಿರ್ತಾಳೆ. ಕಳ್ಳ ನೋಟದಿಂದ ಗೆಳತಿಯರ ಕಡೆಗೆ ನೋಡ್ತಾ ಇರ್ತಾಳೆ. ಎಲ್ಲರೂ ಅವಳನ್ನು ಹಾಸ್ಯ ಮಾಡ್ತಾ ಇರ್ತಾರೆ. ಹಿರಿಯ ಮುತ್ತೈದೆಯರು ಕೂಡ ಸುಮ್ಮನೆ ಇರ್ತಿರೋದಿಲ್ಲ. ಉರುಟಣೆಯ ಗದ್ದಲ ಹಚ್ಚುತ್ತೆ. ಎಲ್ಲವನ್ನು ತುಂಬ ಕುತೂಹಲದಿಂದ ಚಂದ್ರ ನೋಡ್ತಾ ಇರ್ತಾಳೆ. ಎಷ್ಟು ಚೆನ್ನಾಗಿರುತ್ತಲ್ಲ ಈ ಮದುವೆ ಅನ್ನೋದು ಅಂಥೇಳಿ ಅವಳು ಅಂದ್ಕೊಳ್ತಾಳೆ.
ಆಬಾಲ ವೃದ್ಧರಾದಿಯಾಗಿ ಎಲ್ಲರೂ ಆ ಹುಡುಗ ಹುಡುಗಿಯನ್ನು ಸುತ್ತುವರೆದಿರ್ತಾರೆ. ಅದೆಷ್ಟು ಗದ್ದಲ, ಅದೆಷ್ಟು ಹುಯಿಲು, ಎಷ್ಟು ನೋಡಿದ್ರೂ ಕೂಡ ಚಂದ್ರನಿಗೆ ಸಮಾಧಾನ ಅನಿಸೋದೇ ಇಲ್ಲ. ಇನ್ನು ಉರುಟಣೆಯ ಒಂದು ಪ್ರಸಂಗ ಪ್ರಾರಂಭ ಆಗುತ್ತೆ. ಉರುಟಣೆ ಹಾಡು ಹೇಳೋವರೆಗೂ ಶ್ರೀಧರ ನನ್ನ ಹಾರ ಹಾಕಿಸ್ಕೊಳ್ಳಲ್ಲ, ವೀಳ್ಯ ತಗೊಳ್ಳಲ್ಲ ಅಂತ ಕೂತಿರ್ತಾನೆ. ಅಂದರೆ ತನ್ನ ನವವಧುವಿನ ಬಾಯಿಂದ ಎನ್ನರಸ ಚನ್ನರಸ ಅಂತ ಎಲ್ಲ ಮಾತುಗಳು ಬರೋವರೆಗೂ ಸುಮ್ಮನೆ ಕೂತ್ಕೊತಾ ಇರ್ತಾನೆ. ಅವಳು ಹೇಳಿದ ನಂತರ ಅವಳ ಕೈಯಲ್ಲಿ ಹಾರ ಹಾಕಿಸ್ಕೊತಾನೆ, ವೀಳ್ಯವನ್ನು ಇಸ್ಕೊಳ್ತಾನೆ. ಇನ್ನು ಅವನ ಸರದಿ, ಅವನು ಕೂಡ ಹೇಳ್ತಾನೆ ಉರುಟಣೆ ಹಾಡನ್ನು ತನಗೆ ಬಂದ ಹಾಗೆ ಹೇಳ್ತಾನೆ. ನಾರಿ ವಯ್ಯಾರಿ ಶುಭಕಾರಿ ಇಂದಿರೆ ಕಾಂತೆ ಶಾಂತೆ ಅಂತ ಈ ಥರ ಏನೇನೋ ಹೇಳ್ತಾನೆ. ಎಲ್ಲರಿಗೂ ಸಂತೋಷ ಆಗುತ್ತೆ, ಎಲ್ಲರೂ ಚಪ್ಪಾಳೆಯನ್ನು ತೊಡ್ತಾರೆ. ಶ್ರೀಧರ ಮಡದಿಯ ಕೆನ್ನೆಗಳಿಗೆ ಅರಿಶಿಣವನ್ನು ಹಚ್ತಾನೆ, ದುಂಡು ಮಲ್ಲಿಗೆ ಹೂವನ್ನು ಮುಡಿಗೆ ಮುಡಿಸ್ತಾನೆ. ಆರತಿ ಮಾಡೋ ಸಮಯದಲ್ಲಿ ಕೂಡ ಆಗಲೇ ಅವಳ ಮುಖದ ಕಡೆ ಬಾಗಿ ಏನೋ ಪಿಸುಮಾತನ್ನು ಕೂಡ ಆಡ್ತಾ ಇರ್ತಾನೆ. ಪ್ರಿಯತಮೆಯನ್ನು ಒತ್ತರಿಸಿ ಕೂತಿದ್ದಂತಹ ಶ್ರೀಧರ ಮಧ್ಯೆ ಮಧ್ಯೆ ಏನೋ ಮಾತಾಡ್ತಾ ಅವಳ ಸಲಿಗೆಯನ್ನು ಬೆಳೆಸ್ತಾ ಇರ್ತಾನೆ. ಚಂದ್ರ ಇದನ್ನೆಲ್ಲ ಮೈ ಮರೆತು ನೋಡ್ತಾ ಇರ್ತಾಳೆ. ನಿಜವಾಗ್ಲೂ ಇದೊಂದು ಗಂಧರ್ವರ ಲೋಕ ಅಂತ ಅನ್ಕೊತಿರ್ತಾಳೆ. ಧಾರೆ ಕಳೆದು ಊಟ ಕಳೆದ್ರೂ ಕೂಡ ಶಾಂತಿ ತನ್ನ ಗೆಳತಿಯರನ್ನು ಹೋಗೋಕೆ ಬಿಡೋದಿಲ್ಲ. ಈ ಗೆಳತಿಯರಿಗೂ ಕೂಡ ಹೊರಡೋ ಮನಸ್ಸು ಇರೋದಿಲ್ಲ. ಚಂದ್ರ ಅಂತೂ ಯಾವುದೇ ಮದುವೆಗಳನ್ನು ಯಾವತ್ತೂ ನೋಡೇ ಇರೋದಿಲ್ಲ. ಹಾಗಾಗಿ ಅವಳಿಗೆ ಸಂಭ್ರಮ. ಲಲಿತನಿಗೆ ಮುಂದೆ ತಾನು ಕೂಡ ಈ ಥರ ಮಾಡಿಸ್ಕೋಬೇಕಲ್ಲ ಅನ್ನೋ ಒಂದು ಸಂಭ್ರಮ ಅವಳಿಗೆ. ಸರಿ, ಎಲ್ಲ ಅಲಂಕಾರ ಮಾಡಿಕೊಂಡು ಶಾಂತಿ ಕೂತಿರ್ತಾಳೆ. ಅವಳ ಮುಂದೆ ಅವಳ ಈ ಸಖಿಯರು ಕೂತಿರ್ತಾರೆ. ಸಂಜೆ ರಿಸೆಪ್ಷನ್ನು ಆಗುತ್ತೆ, ರಾತ್ರಿ ಊಟವೂ ಮುಗಿಯುತ್ತೆ. ಆಮೇಲೆ ಎಲ್ಲರೂ ಮನೆಗೆ ಹೊರಡೋದು. ಆ ಆರತಕ್ಷೆಯ ಸಂಭ್ರಮ, ಎಲ್ಲೆಲ್ಲೂ ನಗೆಮೊಗಗಳ ಮನಮೋಹಕ ಲೋಕ, ಮನದನ್ನೇ ಜೊತೆಗೆ ಸರಸ ಸಲ್ಲಾಪ ಆಡ್ತಾ ಇದ್ದಂತಹ ಡಾಕ್ಟರ್ ಶ್ರೀಧರ, ಶ್ರೀಲಕ್ಷ್ಮಿಯ ಥರ ಕಂಗೊಳಿಸ್ತಾ ಇದ್ದಂತಹ ಶಾಂತಿ, ಮಾದಕ ಗೀತೆಗಳ ಗಾಯನ, ಇದೇ ಗುಂಗಿನಲ್ಲಿ ರಾತ್ರಿ ಊಟವನ್ನು ಮುಗಿಸ್ಕೊಂಡು ಮನೆಗೆ ಹುಡುಗಿಯರು ಬರ್ತಾರೆ. ಇಷ್ಟೊತ್ತಿಗಾಗಲೇ ಸಂಗವ್ವ ನಾಲ್ಕಾರು ಬಾರಿ ಬೊಬ್ಬೆ ಹೊಡೆದಿರ್ತಾಳೆ. ಮೊಮ್ಮಗಳನ್ನು ಕರ್ಕೊಂಡೇ ಬಂದುಬಿಡ್ತೀನಿ ಅಂತ ನಾಲ್ಕು ಬಾರಿ ಹೊರಟು ನಿಂತ್ಕೊತಾಳೆ. ಅವಳನ್ನು ತಡೆಯೋಷ್ಟರಲ್ಲಿ ಅಪರ್ಣಂಗೂ ಕೂಡ ಸಾಕಾಗೋಗುತ್ತೆ. ಆದರೆ ತಂಗಮ್ಮನೂ ಕೂಡ ಹುಡುಗಿಯರ ಜೊತೆಗಿದ್ದಿದ್ದರಿಂದ ಸಂಗವ್ವ ತಣ್ಣಗಾಗಿರ್ತಾಳೆ. ಚಂದ್ರ ಮನೆಯೊಳಗೆ ಕಾಲಿಟ್ಟಾಗ ಆಗಲೇ ರಾತ್ರಿ ಹನ್ನೊಂದು ಗಂಟೆ ಆಗಿರುತ್ತೆ. ಆವತ್ತು ಪುಟ್ಟಣ್ಣ ಶೆಟ್ಟರು ಆ ಮನೆಗೆ ಆಗಮಿಸಿರ್ತಾರೆ. ಸಂಗವ್ವ ಒಳಗೊಳಗೇ ಒಟಗುಟ್ತಾ ಇರ್ತಾಳೆ. ಇನ್ನು ಅಪರ್ಣಂಗೆ ಮಗಳು ಬರೋದು ಗೊತ್ತಾಗುತ್ತೆ. ಮಹಡಿಯಿಂದ ಕೆಳಗಿಳಿದು ಬರ್ತಾಳೆ. ಅಡುಗೆ ಮನೆಯಲ್ಲಿದ್ದ ಮಗಳನ್ನು ಸ್ವಲ್ಪ ಗದರಿಸ್ತಾಳೆ. ಏನಮ್ಮ ಚಂದ್ರ ಇಷ್ಟೊತ್ತು ಮಾಡೋದಾ, ಏನು ಮಾಡ್ತಾಯಿದ್ರಿ ಇಲ್ಲಿ ತನಕ ಅಂತ. ಅಮ್ಮ ತಗ್ಗಿದ್ದ ನೀಲಿ ಹೇಳ್ತಾ ಇರೋದು ಕೇಳಿದ ತಕ್ಷಣ ಚಂದ್ರಿಗೆ ಅಪ್ಪಾಜಿ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಅಷ್ಟು ಹೊತ್ತಲ್ಲಿ ಏನು ಹೇಳೋಕ್ಕೂ ಅವಳಿಗೆ ಮನಸ್ಸು ಬರೋದಿಲ್ಲ.
ನಾಳೆ ಎಲ್ಲ ಹೇಳ್ತೀನಮ್ಮ, ಲಲಿತನ ಮನೆಯವರೆಲ್ಲ ಅಲ್ಲೇ ಇದ್ರಲ್ಲ, ಹಾಗಾಗಿ ನಾನು ಇದ್ದೆ ಅಂತ ಹೇಳಿಬಿಟ್ಟು ತನ್ನ ಮಂಚದ ಮೇಲೆ ಮಲ್ಕೊಂಡು ಹೊದಿಕೆಯ ಮುಸುಕನ್ನು ಎಳ್ಕೊಳ್ತಾಳೆ. ಅಪರ್ಣ ಯೋಚನೆ ಮಾಡ್ಕೊತ ಮೆತ್ತಗೆ ಮಹಡಿಯನ್ನು ಹತ್ತುತ್ತಾಳೆ. ಇಷ್ಟೊತ್ತಿಗೆ ಸಂಗವ್ವನ ಸಿಟ್ಟು ಕೂಡ ಇಳಿದಿರುತ್ತೆ. ಬಂದು ಮೊಮ್ಮಗಳ ಪಕ್ಕದಲ್ಲಿ ಕೂತ್ಕೊತಾಳೆ. ಏಳು ಮಗು, ಒಂದು ತುತ್ತು ಊಟ ಮಾಡಮ್ಮ ಅಂತ ಹೇಳಿದಾಗ ಚಂದ್ರ ಹೇಳ್ತಾಳೆ, ಅಯ್ಯೋ ರಾಮ ಅಜ್ಜಿ, ನಾನು ಹೋಗಿದ್ದು ಮದುವೆ ಮನೆಗೆ, ಎರಡು ಸಲ ಲಾಡು ಚಿರೋಟಿ ಊಟ ಎಲ್ಲ ಮಾಡಿದ್ದೀನಿ, ನಂಗೆ ಬೇಡ ಅಂತ ಹೇಳಿದಾಗ, ಅಯ್ಯೋ ಬೇಡ ಕಂದ, ಹಾಗೆ ಮಾಡಬೇಡ, ಸ್ವಲ್ಪ ಹಾಲಾದರೂ ಕುಡಿಯಮ್ಮ ಅಂತ ಹೇಳಿದಾಗ ಚಂದ್ರನಿಗೆ ಗೊತ್ತಾಗುತ್ತೆ, ಇನ್ನು ಅಜ್ಜಿ ಕಾಟ ತಪ್ಪಿದ್ದಲ್ಲ ಅಂತ ಹೇಳಿಬಿಟ್ಟು ಎದ್ದು ಕೂತ್ಕೊಂಡು ಘಟ ಘಟ ಹಾಲನ್ನು ಕುಡಿದು ಮತ್ತೆ ಮುಸುಗಿಟ್ಕೊಂಡು ಮಲ್ಕೊತಾಳೆ. ಆ ಅಜ್ಜಿ ಕೂಡ ಚಂದ್ರನ ಮಂಚದ ಪಕ್ಕ ಮಲಗ್ತಾ ಇರ್ತಾಳೆ. ಮಲ್ಕೊಂಡು ಹತ್ತು ನಿಮಿಷಕ್ಕೇ ಸಂಗವ್ವನಿಗೆ ಗೊರಕೆ ಶುರು ಆಗುತ್ತೆ. ಚಂದ್ರನಿಗೂ ಕೂಡ ಮದುವೆ ಮನೆ ಓಡಾಟದಲ್ಲಿ ಮೈಯೆಲ್ಲ ಬಳಲಿರುತ್ತೆ, ಆದರೆ ನಿದ್ದೆ ಹತ್ತವಲ್ದು. ಮನಸ್ಸಿಗೂ ಕೂಡ ಒಂದು ರೀತಿಯ ಬಳಲಿಕೆ ಆಗಿರುತ್ತೆ. ತನ್ನ ನಿಲುವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಕ್ಕಂತಹ ವಯಸ್ಸು ಅವಳಿಗಾಗಿರುತ್ತೆ. ಪುಟ್ಟಣ್ಣ ಶೆಟ್ಟಿಯವ್ರನ್ನ ಅಪ್ಪಾಜಿ ಅಂತ ಕರೀತಿರ್ತಾಳೆ, ಆದರೆ ಅವರು ತನ್ನ ತಂದೆ ಅಲ್ಲ ಅನ್ನೋದು ಅವಳ ಮನಸ್ಸಿಗೆ ತಿಳಿದು ಹೋಗಿರುತ್ತೆ. ತಮ್ಮ ಸಂಸಾರ, ತಮ್ಮ ಬದುಕು ಅವರು ಕೊಡೋ ದುಡ್ಡಿನ ಮೇಲೆ ನಿಂತಿದೆ ಅನ್ನೋದು ಕೂಡ ಅವಳಿಗೆ ತುಂಬ ಚೆನ್ನಾಗಿ ಗೊತ್ತಾಗಿರುತ್ತೆ. ಆದರೆ ಅಪರೂಪಕ್ಕೆ ಅವ್ರ ಜೊತೆ ಮಾತಾಡ್ತಾ ಇರ್ತಾಳೆ. ತನ್ನ ಬೇಡಿಕೆಗಳನ್ನು ತಿಳಿಸೋಕ್ಕೆ ಮಾತ್ರ ಅವ್ರ ಜೊತೆ ಮಾತಾಡ್ತಿರ್ತಾಳೆ, ಅವರನ್ನು ಗೌರವ ಕೊಡೋಕ್ಕೆ ಪ್ರಯತ್ನ ಮಾಡ್ತಿರ್ತಾಳೆ. ಆದರೆ ಯಾಕೋ ಏನೋ ಅವ್ರ ಮುಖ ನೋಡ್ತಿದ್ದಂಗೆ ಅವಳಿಗೆ ಏನೋ ಒಂದು ಬಗೆಯ ತಿರಸ್ಕಾರ ಅವರಲ್ಲಿ ಮೂಡ್ತಾ ಇರುತ್ತೆ. ಅವ್ರಿಗೂ ಕೂಡ ಇವಳ ಬಗ್ಗೆ ಒಂದು ಸಾಸಿವೆ ಕಾಳಿನಷ್ಟು ಕೂಡ ಪ್ರೇಮ ವಾತ್ಸಲ್ಯ ಇರೋದಿಲ್ಲ. ಅಪರ್ಣನ ಸಲುವಾಗಿ ಇವಳನ್ನು ವಾತ್ಸಲ್ಯ ತೋರಿಸೋರ ಹಾಗೆ ಸೋಗು ಹಾಕ್ತಾ ಇರ್ತಾರೆ. ಇದೆಲ್ಲ ಅಪರ್ಣಗೂ ಕೂಡ ಗೊತ್ತಿರುತ್ತೆ, ಇದೆಲ್ಲ ನಾಟಕ ಅಂತ. ಆದರೆ ಯಾರಿಗೂ ಏನು ಮಾಡದೆ ವಿಧಿ ಇಲ್ಲ. ಹೀಗಾಗಿ ಒಬ್ಬೊಬ್ಬರು ಕೂಡ ಒಂದೊಂದು ಬಗೆಯ ಕಪಟ ನಾಟಕವನ್ನು ಆಡಿಕೊಂಡು ದಿನ ಕಳೀತಾ ಇರ್ತಾರೆ. ಇನ್ನು ಚಂದ್ರ ಹಾಸಿಗೆಯಲ್ಲಿ ಆ ಕಡೆ ಈ ಕಡೆ ಹೊರಳುತ್ತಿರ್ತಾಳೆ. ಅವಳ ಪುಟ್ಟ ಮನಸ್ಸು ತನ್ನ ಚಿಕ್ಕ ಪ್ರಪಂಚವನ್ನು ವಿಮರ್ಶನೆ ಮಾಡ್ತಾನೆ ಇರುತ್ತೆ. ನನ್ನ ಅಮ್ಮ ಎಂದೂ ಈ ಮನೆ ಈ ಊರು ಬಿಟ್ಟೆಲ್ಲೂ ಹೋಗಿಲ್ಲ. ಮೂಗೂರಿನಿಂದ ಯಾರಾದರೂ ಬಂದರೆ ಅಜ್ಜಿಯ ನೆಂಟರಾಗಿ ಬರ್ತಿರ್ತಾರೆ. ಎಲ್ಲರ ಮನೆಗಳ ಹಾಗೆ ನಮ್ಮಲ್ಲಿ ಒಂದು ಮದುವೆ ಇಲ್ಲ, ಒಂದು ಮುಂಜಿ ಇಲ್ಲ. ಈ ಅಪ್ಪಾಜಿ ಕೂಡ ಒಂದೇ ಒಂದು ದಿನ ಕೂಡ ನಮ್ಮನ್ನು ತಮ್ಮ ಕಾರಲ್ಲಿ ಎಲ್ಲಿಗೂ ಕರ್ಕೊಂಡು ಹೋಗಲ್ಲ. ಇನ್ನು ನಮ್ಮಮ್ಮ ಕೂಡ ಯಾರ ಮನೆಗೂ ಹೋಗೋಲ್ಲ, ಬರಲ್ಲ. ಇಲ್ಲ ಯಾಕೆ ಅಂತಂದರೆ ಎಲ್ಲರ ಮನೆಗಳ ಹಾಗೆ ನಾವಿಲ್ಲ. ಎದುರುಗಡೆಯಿಂದ ಯಾರೂ ಹೇಳಲ್ಲ, ಆದರೆ ಹಿಂದ್ಗಡೆಯಿಂದ ಎಲ್ಲರೂ ನಮ್ಮನ್ನು ಸೂಳೆ ಸೂಳೆಯರು ಅಂತಲೇ ಕರೀತಾರೆ. ಈ ಹೆಸರು ಶಾಶ್ವತವಾಗಿ ಹೋಗಿದೆಯಲ್ಲ. ನಾಟಕ, ಸಿನಿಮಾ, ಕತೆ, ಕಾದಂಬರಿ ಎಲ್ಲ ಕಡೆಯೂ ಸೂಳೆಯರು ಅಂದರೆ ಒಂದು ರೀತಿಯ ಅಸ್ಪೃಶ್ಯ ಸ್ಥಾನ ಇದೆಯಲ್ಲ ಅಂಥೇಳಿ ತನ್ನನ್ನೇ ತಾನು ವಿಮರ್ಶೆ ಮಾಡ್ಕೊತಾ ಇರ್ತಾಳೆ ಚಂದ್ರ.
ಇನ್ನು ಶಾಂತಿ ಮದುವೆ ಆದಲು, ಲಲಿತನೂ ಮದುವೆ ಆಗ್ತಾಳೆ. ತಾನು ಕೂಡ ಮದುವೆ ಆಗಬೇಕು, ಮೊದಲು ಓದಿ ಡಿಗ್ರಿ ಪಡಿಬೇಕು, ಆಮೇಲೆ ಮದುವೆ ಮಾಡಿಕೊಳ್ಬೇಕು ಅಂತೆಲ್ಲ ಯೋಚನೆ ಮಾಡ್ತಾಳೆ. ಯಾರನ್ನು ಮದುವೆ ಮಾಡ್ಕೋಬೇಕು? ಶಾಂತಿ ಗಂಡ ಎಷ್ಟು ಮುದ್ದಾಗಿದ್ದಾರೆ, ಎಷ್ಟು ಸರಸ ಸ್ವಭಾವ. ಉರುಟಣೆ ಮಾಡ್ತಾ ಇರ್ಬೇಕಾದ್ರೆ ಮೆಲುಧ್ವನಿಯಲ್ಲಿ ಹಾಡು ಹೇಳ್ತಿದ್ದ, ಹೆಂಡತಿಯ ಕೆನ್ನೆಗೆ ಅರಿಶಿನ ಹಚ್ತಿದ್ನಲ್ಲ, ಆ ತುಂಟ ಕಣ್ಣುಗಳು, ಚೇಷ್ಟೆಯ ಮೃದುನಗೆ, ಶಾಂತಿಯ ಲಜ್ಜಾಪೂರಿತವಾದ ಮುಖ, ಇದನ್ನೆಲ್ಲ ಅವಳು ಮತ್ತೆ ಮತ್ತೆ ನೆನೆಸ್ಕೊಳ್ತಾಳೆ. ಅವಳ ಮನಸ್ಸಿಗೆ ಒಂದು ರೀತಿಯ ಕಚಗುಳಿ ಇಟ್ಟಂಗಾಗತ್ತೆ. ಜೊತೆಗೆ ಮನಸ್ಸಿಗೆ ಏನೋ ಬೇಗುದಿ ಅಂತ ಕೂಡ ಅನಿಸುತ್ತೆ. ತನ್ನ ಮದುವೆ ಬಗ್ಗೆ ಎಷ್ಟು ಯೋಚನೆ ಮಾಡಿದ್ರೂ ಕೂಡ ಅದು ಆ ಥರ ಕಲ್ಪನೆ ಮೂಡ್ತಾನೇ ಇರೋದಿಲ್ಲ. ಯಾಕೆ ಹಿಂಗಾಗ್ತಿದೆ, ಎಲ್ಲ ತುಂಡು ತುಂಡಾಗಿ ಕಾಣ್ತಿದೆ, ನನ್ನನ್ನು ಯಾರು ಮದುವೆ ಮಾಡ್ಕೊಳ್ತಾರೆ ಅಂತ ಅಂದ್ಕೊಳ್ತಾಳೆ. ದಿನ ಬೆಳಗಾದರೆ ಸಾವಿರಾರು ತರುಣರನ್ನು ತಾನು ನೋಡ್ತೀನಿ, ಆದರೆ ಯಾರೂ ತನ್ನನ್ನು ಮದುವೆ ಆಗೋದಿಲ್ಲ, ಏಕೆಂದರೆ ನಾನು ಸೂಳೆಯ ಮಗಳು. ಈ ಥರ ದಿಂಬಿನ ಮೇಲೆ ಬೋರ್ಲು ಮಲ್ಕೊತಾಳೆ, ತನ್ನ ಹಣೆಯನ್ನು ಉಜ್ಕೊಳ್ತಾಳೆ. ತನ್ನ ಮನಸ್ಸನ್ನು ಹುಡುಕೋ ಅಂತ ಎರಡು ಕಣ್ಣುಗಳ ಪರಿಚಯ ಇದೆ ನನಗೆ ಅನಿಸುತ್ತೆ. ಯಾರ್ದು ಆ ಕಣ್ಣುಗಳು? ತುಂಬ ಹತ್ತಿರದಲ್ಲಿದೆಯಲ್ಲ ಆ ಕಣ್ಣು ಅನಿಸುತ್ತೆ. ತಕ್ಷಣ ಆ ಕತ್ತಲೆಯಲ್ಲೂ ಕೂಡ ಬಿಗಿಯಾಗಿ ಕಣ್ಣನ್ನು ಮುಚ್ಕೊಳ್ತಾಳೆ. ಆದರೂ ಕೂಡ ಅವಳ ಕಣ್ಣು ರೆಪ್ಪೆ ಒಳಗಡೆ ಆ ಕಣ್ಣುಗಳು ಬರುತ್ತೆ. ತುಂಬ ಚಿರಪರಿಚಿತವಾದ ಕಣ್ಣುಗಳವು. ಅಂದರೆ ಅದು ಲಲಿತೆಯ ಅಣ್ಣ ಸೋಮುವಿನ ಕಣ್ಣುಗಳು ಅಂತ ಅವಳಿಗೆ ಅರ್ಥ ಆಗುತ್ತೆ. ಬಿಗಿಯಾಗಿ ಕಣ್ಣುಗಳನ್ನು ಒತ್ತಿ ಹಿಡ್ಕೊತಾಳೆ. ಆದರೆ ಆ ಕಣ್ಣುಗಳೆರಡು ಮೆಲ್ಲಗೆ ನುಸುಳಿ ಪರಾರಿಯಾಗಿರ್ತವೆ. ನಡುರಾತ್ರಿಯಲ್ಲೂ ಕೂಡ ತಬ್ಬಲಿಯಾಗಿ ಬಿಕ್ಕಿ ಬಿಕ್ಕಿ ಅಳಬೇಕು ಅಂತ ಚಂದ್ರನಿಗೆ ಅನಿಸುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.